ನನ್ನ ಹೆಸರು ನಿರ್ಮಲಾ ಅಂತ. ನಾನು ಗೌರ್ಮೆಂಟ್ PU college Katkol ಒಳಗ ಓದಾಕತ್ತೀನಿ. ನಮಗ ಪ್ರಿನ್ಸಿಪಲ್ ಇಂದ ಸ್ವಲ್ಪ ತೊಂದರೆ ಆಗಕತ್ತೈತಿ. ನಮಗ್ ರೆಸ್ಪೆಕ್ಟ್ ಕೊಡಲ್ಲ ಮತ್ತು ನಮಗ್ ಕೆಟ್ಟ ಮಾತಿಂದ ಅವಹೇಳನವಾಗಿ ಕೇಳಕತ್ತಾರ. ನಾವು ಮೊನ್ನೆ ಸ್ಟ್ರೈಕ್ ಮಾಡಿದ್ದೀವಿ. ನಮಗ್ ಸ್ಟ್ರೈಕ್ ಮಾಡಿದ್ದಕ್ಕೆ ಅವ್ರ ನ್ಯಾಯ ಸಿಕ್ಕಿಲ್ಲ. ಮತ್ತು ನಮ್ಮ ಮುಂದೆ ಏನು ಹೇಳಿಲ್ಲ ಅಂತೇಳಿ ಅವ್ರು ಹೇಳಕತ್ತಾರು. ಮತ್ತು ನಾವು ಇವತ್ತು ಪಂಚಾಯತಿ ಮಟ್ಟನೂ ಹೋಗಿದ್ದೀವಿ. ಅವರು ಹೇಳಿರು ಅಲ್ಲಿ ಪೊಲೀಸರು ಬಂದು ಬೆದರಿಕೆ ಹಾಕಿರು, ನಮಗ್ ನಮ್ಮ ಮ್ಯಾಲ ಕೇಸ್ ಆಕತ್ತಂತ, ನೀವು ಲೆಟರ್ ಬರ್ದು ಕಳಿಸ್ರಿ ಅಂತಂದಾರು. ಹಿಂಗ್ ಮಾಡೋದು ತಪ್ಪಕತ್ತಂದಾರು. ನಾವು ಮೊನ್ನೆ ಇಲ್ಲಿ ಸ್ಟ್ರೈಕ್, ನಾವು ಕಾಲೇಜ್ ಮುಂದೆ ಸ್ಟ್ರೈಕ್ ಮಾಡಿದಾಗ ನಮಗ ಟೀಚರ್ ಏನು ಹೇಳ, ಅವಾಗ ಹಳೆ ಸ್ಟಾಫ್ದವ್ರ ಬರ್ತಾರಂತ ಹೇಳಿದ್ರು ನಮ್ಮ ಕಾಲೇಜ್ಗೆ. ಆದ್ರೆ ಇನ್ನೂ ಹಳೆ ಸ್ಟಾಫ್ದವ್ರು ಬಂದಿಲ್ಲ. ಬಂದಾರ, ಬಟ್ ಹೊಸ ಹೊಸ ಲೆಕ್ಚರರ್ಸ್ನು ಕಳ್ಸತ್ತಾರು. ನಾವು ಈ ಮೊದಲ ನಮ್ ಗಮನಕ್ಕೆ ಟಚ್ ಟೀಚರ ಇದನ್ನೆಲ್ಲ ತಂದಿಲ್ಲ ಅನ್ನತ್ತಾರ. ನಾವು ಅವ್ರ ಗಮನಕ್ಕೆ ಹೋಗಿ ಕೊಟ್ಟೇವಿ, ಮತ್ತ ವಾಪಸ್ ಸ್ಟ್ರೈಕು ಮಾಡೀವಿ. ನಮ್ ಗಮನಕ್ಕೆ ಅವ್ರ ಏನು ವಿಷಯ ತಂದಿಲ್ಲ ಅಂತ ಟೀಚರ್ ಹೇಳಾಕತ್ತಾರು. ಅದನ್ನ ನಾವು ತಂದೀವಿ.
ಕಾಲೇಜ್ ಸ್ಟಾರ್ಟ್ ಆಗಿ 3 ವಾರ ಆತು.
ನಮ್ ಕಾಲೇಜ್ ಸ್ಟಾರ್ಟ್ ಆಗಿ 3 ವಾರ ಬಿಟ್ಟು 4 ವಾರ ಆತ, ಒಂದ್ ತಿಂಗಳಾತ. ನೀರಿಲ್ಲ, ನೀರ್ ಕುಡಿಯಾಕ ನೀರಿಲ್ಲ. ನಾವ್ ಇವತ್ತು ಪಂಚಾಯತಿ ಹೋದಾಗ ಪಂಚಾಯತಿ ಒಳಗ ನೀರ್ ಕುಡ್ದೇವಿ.
ವೈಯಕ್ತಿಕ.
ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಂದ್ರ ರೀ, ನಾ ಕೂದ್ಲಾ ಬಿಟ್ಕೊಂಡ್ ಬಂದ್ರ ನಮಗ್ ಟೀಚರ್ ಹೇಳ್ಯಾರ, ಕೂದ್ಲಾ ಬಿಟ್ಕೊಂಡ್ ಬಂದಿ ನೀನು, ಯಾಕೆ ಕೂದ್ಲಾ ಬಿಟ್ಕೊಂಡ್ ಬರ್ತಿ, ಸುಳ್ಳಾರ್ ಬಿಟ್ಕೊಂಡ್ ಬರ್ತಾರಂಗ ಅಂತೇಳಿ ಇಷ್ಟು ಕೆಟ್ಟದಾಗ ಮಾತಾಡ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದು ನೀವು ಹೇಳ್ಬೇಕು.
ನನ್ನ ಹೆಸರು ಲಕ್ಷ್ಮಿ ಅಂತ. ನಾವು ಫಸ್ಟ್ PUCಗೆ ನಮ್ಗೆ ಮೂರ್ ಮಂದಿನ ಟಾರ್ಗೆಟ್ ಮಾಡಿ ಫೇಲ್ ಮಾಡ್ರು. ಆದ್ರೂ ನಾವು ಎಲ್ಲಾರ ಮಾತು ಅವ್ರ ಬರಿ ಅಂತ ಅಂದಿರ್ತಾಗ ಅವ್ರ ಮಾತಿಗೆ ಗೌರವ ಕೊಟ್ಟು ನಾವು ವಾಪಸ್ ಬರದ್ವಿ. ವಾಪಸ್ ಅದ್ ಮಾರ್ಕ್ಸು ಹೇಳಕ್ ಒಂದ್ ಥರ ಮಾಡಿರು. ವಾಪಸ್ ನಮ್ಮ ಅಣ್ಣ ಮಾರ್ಕ್ಸ್ ಕೇಳಕ್ ಬಂದ್ರ ನಮ್ಮ ಅಣ್ಣಾಗ ಒಂಥರ ಇದ್ರ ಇದ್ರ ಮಾತಾಡಿರು. ನಿಮ್ ಸೊಕ್ಕ ಐತಿ, ನಾ ಅಡ್ಮಿಷನ್ ಮಾಡ್ಕೊಂಗಿಲ್ಲ, ಹಂಗಾತ್ ಹಿಂಗಾತಂದ್ರು. ಅದ್ ಮಂದ ನಾನು ಅಡ್ಮಿಷನ್ ಬೇಡ ಅಂತ ಹೊಂಟಿದ್ನಿ. ಮತ್ತ SDM sir ಏನೋ ಹೇಳ್ಯಾರ ಅನ್ನೋ ಒಂದ್ ಕಾರಣಕ್ಕಾಗಿ ವಾಪಸ್ ಬಂದ್ ಅಡ್ಮಿಷನ್ ಮಾಡ್ಸೀನಿ. ಮಾಡ್ಸಿರ ಮತ್ತ ಅವ್ರ ಏ ನಮ್ ಕಾಲೇಜೇ ಬೇಕು, ನಮ್ ಕಾಲೇಜೇ ಬೇಕಂತ ಹೇಳಿ ಅಡ್ಮಿಷನ್ ಮಾಡ್ಸಿರ್ ನೀವ ಅಂತ ಹೇಳಿ ನಮ್ಗೆ ಹಿಂಗೆಲ್ಲ ಅಸಹ್ಯ ಮಾಡುವಂಗ್ ಮಾತಾಡ್ತಾರ. ಮತ್ತ ಪ್ರಿನ್ಸಿಪಲ್ ಮಾತಾಡ್ತಾರು, ಮತ್ತೆ ದಿಮಾಗ್ ಮಾಡಕ್ ಬರ್ತೀರ, ಹಂಗಾತ್ ಹಿಂಗಾತ್ ಅಂತಂತಾರು. ಮಾತ್ ಮಾತ್ಗೂ ನಿಮ್ LC ಒಯ್ರಿ, ನಿಮ್ LC ಒಯ್ರಿ ಒಯ್ರಿ ಹಿಂಗ ಅಂತಂತಾರು. ನಾವ್ ಅಡ್ಮಿಷನ್ ಮಾಡ್ಬೇಕಾರ ಸಬ್ಜೆಕ್ಟ್ ಅದು ಯಾವ್ದು ತಿಳಿಲಿಕ್ಕ ನಂಗೆ ಬಂದ್ ಕೇಳೋಂಗಿಲ್ಲ, ನಾ ಹೇಳಿದ ಕೆಲಸ ಮಾಡ್ಬೇಕು. ಇದನ್ನೆಲ್ಲ ಅವ್ರು ಹೇಳೇ ಬಿಟ್ಟಾರ ನಮ್ ಪ್ರಿನ್ಸಿಪಲ್. ನಾವ್ ಅದನ್ನ ಯಾವ್ದು ಇದ್ ಮಾಡಿಲ್ಲ. ಮತ್ತೆ SDM sir ಏನಾರ ಬಾಯ್ ಎತ್ತಿರ ನೀವ್ ಯಾಕೆ ಇವ್ರ ಸಪೋರ್ಟ್ ಅದಿರ್ನಾರಿ, ಹಂಗಾತ್ ಹಿಂಗಾತ್ ಅಂತ ಹೇಳಿ ಅವ್ರನ್ನೂ ಇದನ್ ಮಾಡ್ಯಾರ್ರಿ. ಮೊನ್ನೆ ಪೊಲೀಸರಿಗೆ ಏನ್ ಹೇಳ್ಯಾರೋ ಅದ ಗೊತ್ತಿಲ್ರಿ. ನಮ್ದು ಅದಿದ್ದ ಒಂದ್, ಅವ್ರ ಹೇಳಿದ್ದ ಇನ್ನೊಂದ್ರಿ. ಅವ್ರ ಬಂದ್ ನಮ್ಮ ಮ್ಯಾಲ ನೆಟ್ಗೆ ಕೇಳಿದ್ರೆ ನಾವು ನೆಟ್ಗೆ ಹೇಳ್ತಿದ್ರು. ಅವ್ರ ಬಂದ್ ಒಂಥರ ರೋಪ್ ಹಾಕಿ ಮಾತಾಡಕತ್ ಬಿಟ್ರ. ಒಳಗಿನವ್ರ ಕಲ್ಲು ಗುದ್ರೆ ಏನಾಕಿತ್ತು, ಹೊರಗಿನವ್ರ ಬಂದ್ ಕಲ್ಲು ಗುಗ್ಗಿದ್ರೆ ಏನಾಕಿತ್ತು ಇಲ್ಲಿ.